Audio Jungle. Audio Jungle.
Anveshane academy, ಆ, ಅನ್ವೇಷಣೆ ಅನ್ನೋ ಒಂದು ಪದಕ್ಕೆ ಅನ್ವರ್ಥವಾಗಿದೆ. ಯಾಕೆಂದರೆ ಎಷ್ಟೋ ಒಂದು ಆ, ವೈವಿಧ್ಯಮಯ ಪ್ರತಿಭೆಗಳನ್ನು ಗುರುತಿಸಿ ಅನ್ವೇಷಣೆ ಮಾಡಿ ಒಂದು ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಗಣ್ಯರು, ಸಾಧನೆ ಮಾಡುತ್ತಿರುವ ಗಣ್ಯರು, ಅಂಬೆಗಾಲಿಡುತ್ತಿರುವ ಆ, ಮ- ಮೇ- ಸಾಧಕರು, ಇವ್ರನ್ನೆಲ್ಲರನ್ನೂ ಗುರುತಿಸ್ಬಿಟ್ಟು ಇದೊಂದು ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಆ ಪ್ರಶಸ್ತಿ ಪ್ರದಾನ ಅಂದ ತಕ್ಷಣವೇ ಅದು ಏನಪ್ಪ ಅಂದರೆ ಅದೊಂಥರ ಆಕ್ಸಿಜನ್ ಇದ್ದಂಗೆ. ಯಾವುದೇ ಒಬ್ಬ ಪ ಒಬ್ಬ ಸಾಧಕನಿಗೆ ಅವನು ಎಲ್ಲ ಪ್ರಶಸ್ತಿ ಬರಬೇಕು ಅಂತಲೇ ಮಾಡಲ್ಲ, ಆದರೆ ಆ ಪ್ರಶಸ್ತಿ ಬಂದಾಗ ಅವನಿಗೆ ಒಂದು ಹುಮ್ಮಸ್ ಬರುತ್ತೆ. ಅದು ಮುಂದಿನ ಒಂದು ಇದರಲ್ಲಿ ಅವನ ಸಾಧನೆಗೆ ಅದೊಂದು ಮೈಲಿಗಲ್ಲಾಗತ್ತೆ. ಆ, ಎಷ್ಟೋ ಎಷ್ಟೋ ವಿವಿಧ ಒಂದು ಕ್ಷೇತ್ರಗಳನ್ನು ನಾನು ನೋಡಿದೆ ಇದರಲ್ಲಿ. ಅಂಥ ಒಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ಸಾಹಿತ್ಯ ಪ್ರಶಸ್ತಿಯನ್ನು ಪರಿಗಣಿಸಿ, ಅವ್ರನ್ನೆಲ್ಲ ಪರಿಗಣಿಸಿ ಪ್ರಶಸ್ತಿ ಪ್ರದಾನ ಮಾಡೋದು ತುಂಬ ವಿರಳ. ಆ, ಅಂಥವ್ರನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದು ಒಟ್ಟುಗೂಡಿಸಿ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಿ, ರವೀಂದ್ರ ಕಲಾಕ್ಷೇತ್ರ ಅಂತಹ ಒಂದು ಆ, ಉತ್ತಮ ಜಾಗದಲ್ಲಿ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಪ್ರಶಸ್ತಿ ಕೊಡ್ತಾ ಇರೋದು ಒಂದು ತುಂಬ ಶ್ಲಾಘನೀಯ ಆ, ಆ, ಅವರ ಕೊಡುಗೆ ಅಂತ ಹೇಳ್ಬೋದು ನಾವು. ಎಲ್ಲ ಒಂದು ಕ್ಷೇತ್ರದ ಸಾಧನೆಗೆ ಇವರು ಮಾಡ್ತಿರುವ ಒಂದು ಕೊಡುಗೆ ಅಂತ ಹೇಳ್ಬೋದು. ಅವರಿಗೆ ಹಾಗೂ ಎಲ್ಲ ಸಾಧಕರಿಗೆ ಅಭಿನಂದನೆಗಳು, ಧನ್ಯವಾದಗಳು.